ಒಂದಾನೊಂದು ಕಾಲದಲ್ಲಿ ಒಂದು ದೊಡ್ಡ ಹಸಿರು ಕಾಡು ಇತ್ತು. ಆ ಕಾಡಿನಲ್ಲಿ ಅನೇಕ ಜಾನುವಾರುಗಳು, ಹಕ್ಕಿಗಳು ಮತ್ತು ಹುಳುಗಳು ಸಂತೋಷವಾಗಿ ಬದುಕುತ್ತಿದ್ದವು. ಆ ಕಾಡಿನ ಮಧ್ಯದಲ್ಲಿ ಒಂದು ಸಣ್ಣ ಮಿಂಚುಹುಳು ಇತ್ತು. ಅದರ ಹೆಸರು ಮಿನಿ. ಮಿನಿ ರಾತ್ರಿ ಸಮಯದಲ್ಲಿ ತನ್ನ ದೇಹದಿಂದ ಬೆಳಕು ಬಿಡುತ್ತಿತ್ತು. ಆ ಬೆಳಕನ್ನು ನೋಡಿ ಕಾಡಿನ ಎಲ್ಲಾ ಪ್ರಾಣಿಗಳು ಸಂತೋಷಪಟ್ಟು, "ಓ, ಎಷ್ಟು ಚೆನ್ನಾಗಿದೆ" ಎಂದು ಹೇಳುತ್ತಿದ್ದರು. ಒಂದು ದಿನ ಕಾಡಿಗೆ ಬಿರುಗಾಳಿ ಬಂತು. ಕತ್ತಲಾಗಿ ಎಲ್ಲೆಡೆ ಗಾಳಿ ಬೀಸಿತು. ಚಿಕ್ಕ ಪ್ರಾಣಿಗಳು ದಾರಿ ತಪ್ಪಿ ಅಳತೊಡಗಿದವು. ಆಗ ಮಿನಿ ತನ್ನ ಬೆಳಕಿನಿಂದ ಅವರಿಗೆ ದಾರಿ ತೋರಿಸಿತು. ಮಿನಿಯ ಬೆಳಕನ್ನು ನೋಡಿ ಎಲ್ಲ ಪ್ರಾಣಿಗಳು ಸುರಕ್ಷಿತವಾಗಿ ತಮ್ಮ ಗೂಡಿಗೆ ತಲುಪಿದರು. ಮರುದಿನ ಎಲ್ಲ ಪ್ರಾಣಿಗಳು ಮಿನಿಗೆ ಧನ್ಯವಾದ ಹೇಳಿದರು. "ನಿನ್ನ ಸಣ್ಣ ಬೆಳಕು ನಮ್ಮ ಜೀವ ಉಳಿಸಿತು" ಎಂದರು. ಮಿನಿ ನಗುತ್ತಾ, "ನಾವು ಎಲ್ಲರೂ ಪರಸ್ಪರ ಸಹಾಯ ಮಾಡಿದ್ರೆ ಕಾಡು ಯಾವಾಗಲೂ ಸಂತೋಷವಾಗಿರುತ್ತದೆ" ಅಂದಿತು. ಆ ದಿನದಿಂದ ಮಿಂಚುಹುಳು ಕಾಡಿನ ಹೀರೋ ಆಯಿತು. ರಾತ್ರಿ ಕತ್ತಲೆಯಲ್ಲಿ ಮಿನಿಯ ಬೆಳಕು ಕಾಡಿನ ಪ್ರಾಣಿಗಳ ಹೃದಯಗಳಲ್ಲಿ ಆಶೆಯ ಕಿರಣವಾಗಿ ಹೊಳೆಯತೊಡಗಿತು.